ಹಳೆ ದ್ವೇಷದ ಹಿನ್ನೆಲೆಯಲ್ಲಿ ಚಿಂತಾಮಣಿ ನಗರದ ಮೂರನೇ ವಾರ್ಡ್ ವೆಂಕಟಗಿರಿ ಕೋಟೆಯ ನಗರಸಭೆ ಸದಸ್ಯ ಹಾಗೂ ರೇಷ್ಮೆ ವ್ಯಾಪಾರಿ ಸಿ.ಕೆ ಶಬ್ಬೀರ್ ಮೇಲೆ ವ್ಯಕ್ತಿಯೊಬ್ಬ ಚಾಕನ್ನ ಇರಿಯೋದಕ್ಕೆ ಪ್ರಯತ್ನಿಸಿರುವಂತಹ ಘಟನೆ ನಡೆದಿದೆ. ವೆಂಕಟಗಿರಿ ಕೋಟೆಯ ಮನ್ಸೂರ್ ಅಲಿ ಅಲಿಯಾಸ್ ಚೋಟು ಹಲ್ಲೆ ಹಾಗೇನೆ ಕೊಲೆ ಮಾಡೋದಕ್ಕೆ ಸಂಚನ್ನ ನಡೆಸಿದ್ದ ವ್ಯಕ್ತಿ ಎನ್ನಲಾಗ್ತಾ ಇದೆ. ರಾತ್ರಿ ಹಣ ಕೇಳೋ ನೆಪದಲ್ಲಿ ಆರೋಪಿ ಮನ್ಸೂರ್ ಮನೆಗೆ ಬಂದಿದ್ದವನು ಆರೋಪಿ ನೂರು ರೂಪಾಯಿ ಹಣವನ್ನ ಕೇಳಿದ್ದ. ನನ್ನ ಮಗ ಜಾಬೀರ್ ಅವರ ಬಳಿ ತೆಗೆದುಕೊಂಡು ಹೋಗು ಅಂತ ಅವನು ಸೂಚಿಸಿದ್ದಾರೆ. ಸಿ.ಕೆ ಶಬೀರ್ ಮಗ ಜಾಬೀರ್ ಹತ್ರ ಹೋಗಿ ಹಣವನ್ನ ಕೇಳಿದ್ದಾನೆ. ಅವರು ಯಾವುದೇ ಪ್ರಮುಖವಾದ ವಿಷಯವನ್ನ ಚರ್ಚೆ ಮಾಡ್ತಾ ಇದ್ರು. ಸ್ವಲ್ಪ ತಾಳು, ಫೋನ್ ನಲ್ಲಿ ಮಾತಾಡ್ತಿದೀವಿ ಅಂತ ಉತ್ತರಿಸ್ತಾನೆ ಆತ. ಇದರಿಂದ ಕೋಪಗೊಂಡು ಆರೋಪಿ ಕೂಗಾಡಿದ್ದಾನೆ. ನಂತರ ಶಬೀರ್ ಹೋಗಿ ಸಮಾಧಾನವನ್ನ ಕೂಡ ಮಾಡಿ ಹೊರಗೆ ಕಳುಹಿಸಿದ್ದಾರೆ. ಇನ್ನು ಮನೆಗೆ ಹೋಗು, ಇಲ್ಲಿ ಕೂಗಾಡ್ಬೇಡ ಅಂತ ಬುದ್ಧಿಯನ್ನ ಹೇಳಿ ಕಳುಹಿಸಿದ್ದಾರೆ. ಕೋಪಗೊಂಡ ಮನ್ಸೂರ್ ತನ್ನ ಬೆನ್ನಿನ ಹಿಂದೆ ಇಟ್ಕೊಂಡಿದ್ದಂತಹ ಡ್ರ್ಯಾಗನ್ ತರಹದ ದೊಡ್ಡ ಚಾಕನ್ನ ತೆಗೆದು ಹಲ್ಲೆಗೆ ಮುಂದಾಗಿದ್ದಾನೆ. ವ್ಯಾಪಾರಕ್ಕಾಗಿ ಒಂಟಿಯಾಗಿ ಓಡಾಡ್ತಿದ್ಯಾ, ನಿನ್ನನ್ನ ಕೊಲೆ ಮಾಡಿಯೇ ತೀರ್ತೀನಿ ಅನ್ನೋದಾಗಿ ಅವನು ಬೆದರಿಕೆಯನ್ನ ಕೂಡ ಹಾಕಿದ್ದಾನೆ. ಅಷ್ಟರಲ್ಲಿ ಸುತ್ತಮುತ್ತಲಿನವರು ಆರೋಪಿಯನ್ನ ಹಿಡಿದುಕೊಳ್ಳೋದಕ್ಕೆ ಅಂತ ಸಿ.ಕೆ ಶಬೀರ್ ನೀಡಿರೋ ದೂರಿನಲ್ಲಿ ತಿಳಿಸಿದ್ದಾರೆ. ಆರೋಪಿಯನ್ನ ಪತ್ತೆ ಮಾಡಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಅವರು ದೂರಿನಲ್ಲಿ ಕೂಡ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಹೆಚ್ಚುವರಿ ಎಸ್ಪಿ ರಜಾ ಇಮಾಮ್ ಖಾಸಿಂ, ಡಿವೈಎಸ್ಪಿ ಪಿ ಮುರಳೀಧರ್, ಇನ್ಸ್ಪೆಕ್ಟರ್ಗಳಾದ ವಿಜಯ್ ಕುಮಾರ್, ಶಿವರಾಜ್ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ.
ನಮಸ್ಕಾರ.